ಗಂಟಾಕ್ಯಾರ ಹುಡುಗಿ ಬಾಳ ಬೆರಿಕ್ಯಾದ ಸಂಸಾರ ಸೊಡಗೆ. ನಾ ಬ್ಯಾಡಂದಿನಿ ಮದವಿ, ಗಂಟಾಕ್ಯಾರ ಹುಡುಗಿ ಬಾಳ್ ಬೆರ್ಕ್ಯಾದ ಸಂಸಾರ ಸೊಡಗೆ. ಏ
ಬ್ಯಾಡಂದಿರಿ ಮದುವೆ ಗಂಟ ಕೆರ ಹುಡುಗಿ ಬಾಳ ಬೆರಕ್ಯಾದ ಸಂಸಾರ ಸೊಡಗೆ. ಬ್ಯಾಡಂದಿರಿ ಮದುವೆ ಗಂಟ ಕೆರ ಹುಡುಗಿ ಬಾಳ ಬೆರಕ್ಯಾದ ಸಂಸಾರ ಸೊಡಗೆ.
ವಯ ಬಂತಪ್ಪ ತಿಂದು ತಿರಗಿ, ಹಿರಿಯರ ಸುತ್ಯಾರ ನನಗ ಸುರಗೆ.
ನನಗ ಸೊರಗೆ
ದುಡ ದುಡುದು ಸಣ್ಣಾದೆ ಸೊರಗಿ, ದುಡ್ದದು ಸಾಲಲ್ಲದು ಇಕ್ಕಿ ಚೈನಿಗೆ.
ನಾಗೆ ಸೊರಗೆ ಇಕ್ಕಿ ಚೈನಿಗೆ
ಬ್ಯೂಟಿ ಪಾರ್ಲರ್ಕ ಬ್ಯೂಟಿ ಪಾರ್ಲರ್ಕ ಹೋಗತಲ ತಿರಗೆ, ಹುಡುಗಿ ನಡಿಶಾಲ ನವಲಿನ ನಡಿಗೆ.
ತರ್ಕ ಹೋಗುತ್ತಳ ತಿರಗೆ ನವಿಲಿನ ನಡೆಗೆ.
ಬ್ಯೂಟಿ ಪಾರ್ಲರ್ಕ ಹೋಗತಲ ತಿರಗೆ, ಹುಡುಗಿ ನಡಿತಾಲ ನವಿಲಿನ ನಡಗೆ.
ಬ್ಯಾಡಂದಿರ ಮದವೇ ಗಂಟ ಕೆರ ಹುಡುಗಿ ಬಾಳ ಬೆರ್ಕ್ಯಾದ ಸಂಸಾರ ಸುಳಗೆ. ಬ್ಯಾಡಂದಿರ ಮದವೇ ಗಂಟ ಕೆರ ಹುಡುಗಿ ಬಾಳ ಬೆರ್ಕ್ಯಾದ ಸಂಸಾರ ಸುಳಗೆ.
ಏ ಪಟ್ಟಿ ಅಂಗಡಿ ಪಾರು ಇಟ್ಟಿದೇನದಾರು ಇಟ್ಟಾರ ಕೋಡ ಚೋರೋ.
ಇಟ್ಟಿ ಏನತಾರೋ ಇಟ್ಟಿರ ಕೋಡ ಚೋರೋ.
ಆ ಬ್ರ್ಯಾಂಡಿ ಬೀರು ಇಟ್ಟಿಲ್ಲ ಪಾದಾರು, ಅದಾವು ನೋಡು ಗುಟ್ಟ ಕಾಸ್ಟಾರೋ.
ಪಟ್ಟಿ ಅಂಗಡಿ ಪಾರೋ ಎಟ್ಟಿ ಏನದಾರೋ ಎಟ್ಟಿರ ಕೋಡ ಚೋರೋ. ಆ ಬ್ರ್ಯಾಂಡ್ ಬೇರೋ ಎಟ್ಟಿರ ಪದಾರೋ ಅದಾವ ನೋಡ ಗುಟ್ಕಾಸ್ಟಾರೋ.
ನನ್ನ ಬಾರೆಲ್ಲ ಕ್ಲೋಸ್ ಆಗೈತಿ, ಅದಕ್ಕೆ ನನ್ನ ತೇಲಿ ಲೂಸ್ ಆಗೈತಿ.
ಲೂಸಾಗೈತೆ.
ಅದಕ್ಕೆ ತಮ್ಮ
ಏನಾತ್ರಿಪ್ಪ?
ಇವತ್ತೇನ್ ಮಾಡ್ಬೇಕಾಗಿತ್ತಂದ್ರ
ಏನ್ ಮಾಡ್ಬೇಕತ್ತೀರಿ ನೀವು? ಅನ್ಕ ಊಟ ಮಾಡಿ ಬಂದ್ರಿ, ನಮ್ಮ ಅನ್ಕ ಊಟ ಇಲ್ಲ ಕುಡಿಸೇರಿ. ನೀ ಏನೇನು ಮಾಡ್ತಾರ ಮಾಡ್ರಿ.
ಅದಕ್ಕೆ ತಮ್ಮ ನಾವು ನೀವು ಧರಣಿಗೆ ಹುಟ್ಟಿ ಬರ್ಬೇಕಾದ್ರ
ಏನ್ ಮಾಡಕ್ ಬಂದ್ರಪ್ಪ ಧರ್ನಿಗ್ ಹುಟ್ಟಿ ಬಂದ ಮ್ಯಾಲ?
ಉಸಿರೆಂಬುದು ನಮ್ಮಲ್ಲಿ ಇರ್ತದ.
ಹೌದು ಹೌದ್ರಿಪ್ಪ.
ಹೆಸರು ಇರುದಿಲ್ಲ.
ಹೆಸರು ಇರುದಿಲ್ಲ, ಉಸಿರು ನಮ್ಮಲ್ಲಿ ಇರ್ತದ.
ಅದಕ್ಕೆ ತಮ್ಮ ಒಂದ್ ದಿವಸ ಉಸಿರೆಂಬುದು ಹಾರಿ ಹೋತದ.
ಹೌದ್ ಹೌದ್ರಿ.
ಪ್ರಾಣ ಪಕ್ಷಿ.
ಹೌದ್ರಪ್ಪ.
ಹೆಸರು ಉಳಿತದ.
ಹೆಸರು ಉಳಿತದ, ಹೆಸರು ಉಳಿಸ್ಕೊಂಡು ಹೋಗ್ಬೇಕಾಗೈತಿ ಇಲ್ಲಿ.
ಅದಕ್ಕೆ ಹೆಂಗ್ ಕೇಳ್ರಲ್ಲಾಗ?
ಹೆಂಗ ಹೇಳ್ರಲ್ಲಪ್ಪ?
ತಾಯಿ ಹೊಟ್ಯಾಗ ಎತ್ತ ನಿನ್ನ ಉಸಿರ, ಹುಟ್ಟಿ ಬಂದ ಮ್ಯಾಲ ಎಟ್ಟಾರ ಹೆಸರ. ತಾಯಿ ಹೊಟ್ಯಾಗ ಎತ್ತ ನಿನ್ನ ಉಸಿರ, ಹುಟ್ಟಿ ಬಂದ ಮ್ಯಾಲ ಎಟ್ಟಾರ
ಹೊಟ್ಟೆ ಹೆಸರ.
ಕೊನೆಗೊಮ್ಮೆ ಹೊತ್ತಾದ ಉಸಿರ, ಉಳಿಸಿಕೊಂಡ ಹೋಗ ನಿನ್ನ ಹೆಸರ.
ಕೊನೆಗೊಮ್ಮೆ
ಹೋಗ್ತದ ಉಸಿರ, ಉಳಿಸಿಕೊಂಡ ಹೋಗ ನಿನ್ನ ಹೆಸರ.
ಹೌದು ಹೊಡೆ.
ಅದಕ್ಕೆ ತಮ್ಮ,
ಮತ್ತೇನ್ ಮಾಡ್ಬೇಕತ್ತರಿಪ್ಪ?
ಈ ಭೂಮಿ ಮ್ಯಾಗ ಮಾನವ ಜನ್ಮಕ್ಕೆ ಹುಟ್ಟಿ ಬಂದ ಬಳಕ
ಈ ಭೂಮಿ ಮ್ಯಾಲ ಹುಟ್ಟಿ ಬಂದ ಬಳಿಕ ಮತ್ತೇನ್ ಮಾಡ್ಬೇಕತ್ತರಿ?
ಎಷ್ಟೋ ಮನಿ ಕಟ್ಸಿದ್ರು ಕೂಡ, ಎಷ್ಟೋ ಭೂಮಿ ಕಟ್ಸಿದ್ರು ಕೂಡ, ಎಷ್ಟೋ ಪ್ಲಾಟ್ ಹಿಡಿದ್ರು ಕೂಡ.
ಹೌದ್ ಹೌದ್ರಿಪ್ಪ. ಹೌದ್ರಿ. ಹೌದ್ ಹೌದ್ರಿಪ್ಪ.
ಅದಕ್ ತಮ್ಮ ನಮ್ದೊಂದ್ ಪ್ಲಾಟ್ ಎಳಿತಂದ್ರ ಕೇಳ್ರಲ್ಲ ಎಲ್ಲೈತ್ರ?
ನಿಮ್ಮದು ಪಲಾಟಿ ಎಲ್ಲಿ ಐತ್ರಿಪ್ಪ? ಹಾ, ಹೇಳ್ರಲ್ಲ.
ಸ್ವಂತದ ಜಾಗ ಸುಡುಗಾಡದಾಗ, ಸ್ವಂತದ ಜಾಗ ಸುಡುಗಾಡದಾಗ, ಸಾಯನ ಒಯ್ತಾರ ಒಂದಿನ ಮ್ಯಾಗ. ಏನೈತಿ ಜೀವನದಾಗ, ಹೋಗುದೆಲ್ಲರೂ ಮಣ್ಣಾಗ. ಏನೈತಿ ಜೀವನದಾಗ, ಹೋಗುದೆಲ್ಲರೂ ಮಣ್ಣಾಗ. ಚಿಂತಿಲ್ಲದ ಕೊಂಡ್ರೋದೈತಿ ಜಂತಿಲ್ಲದ ಮನೆಯಾಗ. ಚಿಂತಿಲ್ಲದ ಕೊಂಡ್ರೋದೈತಿ ಜಂತಿಲ್ಲದ
ಮನೆಯಾಗ.
ಎಷ್ಟು ಮಾಡ್ರಿ ಬಿ ಜಂತಿಲ್ದ ಮನ್ಯಾಗ ಒಂದು ಹೋಗಿ ಕುಂಡ್ರದೈತಿ, ಏನ್ ಹಾಡ್ ಹಾಡ್ರಿ.
ಅದಕ್ಕೆ ತಮ್ಮ ಬಾಳೆಲ್ ದೇಹ ಕಚ್ಚೋದು ಬೇಡ.
ಏ ವಜ್ಜೆ ಆಗ್ಬ್ಯಾಡ್ರಿ.
ಈ ಹಾಡಿಂದ ಅಟ್ಟಿ ಅಂಕೆಲ್ಲ.
ಹೇಳ್ರಲ್ಲ.
ನಾವೊಬ್ಬಕ್ಕಿನ ಮಾಡಿಲ್ಲವ್ವ, ಹೋಗಿ ಬಂದೈತಿ ಅರ್ಧ ಜೀವ, ಇನ್ನ ಮತ್ತ ಬೆಕ್ಕಾಕ ಯವ್ವ, ಬ್ಯಾಡಪ್ಪ ಶಿವ ಶಿವ. ಹಂಗಣ ಬ್ಯಾಡ ಹಂಗಣ ಬ್ಯಾಡ ಮಾಡೋ ಮನಸ, ನಾ ನೋಡಿದಂಗ ನೋಡುತ್ತೇನೆ ಕೋಸ. ಹಂಗಣ ಬ್ಯಾಡ ಮಾಡೋ ಮನಸ, ನಾ ನೋಡಿದಂಗ ನೋಡುತ್ತೇನೆ ಕೋಸ.
ಬ್ಯಾಡ ಅಂದಿನ ಮದವೆ ಗಂಡ ಕೆಳ ಹುಡುಗಿ ಬಳ ಬೆರ್ಕ್ಯಾದ ಸಂಸಾರ ಸುಡುಗೆ. ಬ್ಯಾಡ ಅಂದಿನ ಮದವೆ ಗಂಡ ಕೆಳ ಹುಡುಗಿ ಬಳ ಬೆರ್ಕ್ಯಾದ ಸಂಸಾರ ಸುಡುಗೆ.
ಇಕ್ಕಿ ಬರ್ತಾಳ ಏಳುರ ತೆರೆಗೆ, ಕೈ ಹಚ್ಕೊಂಡು ಅಣಿ ಒಬ್ಬೆಗೆ. ಗಂಡ ದುಡಿದು ಬಂದಾರ ಮನೆಗೆ, ಊಟ ಕಾಕಲ್ರಿ ಲಘು ಹೊತ್ತಿಗೆ. ಟಿವಿ ಹಚ್ಚತಾಳ, ಟಿವಿ ಹಚ್ಚತಾಳ 6 ಗಂಟೆಗೆ, ಗಂಡ ಹೋಗಿ ಮನೆಗಣ ಮಣಿ ಕಟ್ಟಿಗೆ. ಟಿವಿ ಹಚ್ಚತಾಳ 6 ಗಂಟೆಗೆ, ಗಂಡ ಹೋಗಿ ಮನೆಗಣ ಮಣಿ ಕಟ್ಟಿಗೆ.
ಬ್ಯಾಡ ಅಂದೆನ ಮದುವೆ ಗಂಟ ಕೆರ ಹುಡುಗಿ ಬಾಳ ಬೆರ್ಕ್ಯಾದ ಸಂಸಾರ ಸುಡುಗೆ. ಬ್ಯಾಡ ಅಂದೆನ ಮದುವೆ ಗಂಟ ಕೆರ ಹುಡುಗಿ ಬಾಳ ಬೆರ್ಕ್ಯಾದ ಸಂಸಾರ ಸುಡುಗೆ.
ಊರನ ಬಾರೆಲ್ಲ ಕ್ಲೋಸ್ ಆಗೈತಿ, ಅದಕ್ಕ ನನ್ನ ತೇಲಿ ಲೂಸ್ ಆಗೈತಿ. ಅರ್ಧ ಬಿತ್ತಾರ ಬೇಷಾಕೈತೆ, ನನ್ನ ತಲೆಯನ ಗುಂಗು ಹೊಕ್ಕೈತೆ. ನಿನಗ ಹೆಂಗೆಳಲಿ, ನಿನಗ ಹೆಂಗೆಳಲಿ ಮನಸ್ಸಿನ ನೋವ, ನೋವಿನ ಗಂಟೆಲ್ಲ ಆಗ್ಯಾವ ಕೇವ. ನಿನಗ ಹೆಂಗೆಳಲಿ ಮನದನ ನೋವ, ನೋವಿನ ಗಂಟೆಲ್ಲ ಆಗ್ಯಾವ ಕೇವ.
ಬ್ಯಾಡ ಅಂದೆನ ಮದುವೆ ಗಂಟ ಕೆರ ಹುಡುಗಿ ಬಾಳ ಬೆರ್ಕ್ಯಾದ ಸಂಸಾರ ಸುಡುಗೆ. ಬ್ಯಾಡ ಅಂದೆನ ಮದುವೆ ಗಂಟ ಕೆರ ಹುಡುಗಿ ಬಾಳ ಬೆರ್ಕ್ಯಾದ ಸಂಸಾರ ಸುಡುಗೆ.
ಯಾರು ಅಂಜಿಕೆ ಇಲ್ಲರಿ ಈಕಿಗೆ, ಸೆರಗ ಹೊರಲಿಲ್ಲ ತನ್ನ ತೆಲಿಗೆ. ರೇಷ್ಮೆ ಸೀರೆ ಗೊತ್ತಿಲ್ಲ ಇವರಿಗೆ, ಕುಂಕುಮ ಮರಿಯಾಗಿ ಹೋಯ್ತು ಎಣ್ಣೆಗೆ. ಬಣ್ಣ ಹಚ್ಚತಾರ, ಬಣ್ಣ ಹಚ್ಚತಾರ ತಲೆ ಕೂದಲಿಗೆ, ಹೊಸ್ತ ಹಾಕ್ಯಾರ ನೋಡು ಹಂಗ ತಿರುಗೆ. ಬಣ್ಣ ಹಚ್ಚತಾರ ತಲೆ ಕೂದಲಿಗೆ, ಹೊಸ್ತ ಹಾಕ್ಯಾರ ನೋಡು ಹಂಗ ತಿರುಗೆ.
ಬ್ಯಾಡ ಅಂದೆನ ಮದುವೆ ಗಂಟ ಕೆರ ಹುಡುಗಿ ಬಾಳ ಬೆರ್ಕ್ಯಾದ ಸಂಸಾರ ಸುಡುಗೆ.
ಸೊಸರೆಂಬುದು ಅಗರಿಲ್ಲ ತಂಗೆ, ತಿಳಿದು ನಡಿಬೇಕ ಹುಚ್ಚ ಮಂಗೆ. ಸೊಸರ್ ಮಾಡಿದರ್ ತೇಲೆ ತೂಗೆ, ಅದೊಂದು ಹಣ ಬೇಕು ನೆರಿವರಿ ಮಂದಿ. ದಾಟಿ ಹೋಗ್ಬೇಕ, ದಾಟಿ ಹೋಗ್ಬೇಕ ತೇಲೆ ಬಾಗಿ, ಕೀರ್ತಿ ಉಳಿಸವ್ವ ನೀ ಕೊನೆವರೆಗೆ. ದಾಟಿ ಹೋಗ್ಬೇಕ ತೇಲೆ ಬಾಗಿ, ಕೀರ್ತಿ ಉಳಿಸವ್ವ ನೀ ಕೊನೆವರೆಗೆ.
ಬ್ಯಾಡ ಅಂದೆನ ಮದುವೆ ಗಂಟ ಕೆರ ಹುಡುಗಿ ಬಾಳ ಬೆರ್ಕ್ಯಾದ ಸಂಸಾರ ಸುಡುಗೆ.
ಬ್ಯಾಡ ಅಂದೆನ ಮದವೆ ಗಂಡ ಕೆರ ಹುಡುಗಿ ಬಾಳ ಬೆರ್ಕ್ಯಾದ ಸಂಸಾರ ಸುಡುಗೆ.
ಸತ್ಯ ಶರಣರ ಸೀರ ಬಾಗೆ ಮಚ್ಚಲು ಹೊಡಿಬೇಕು ಮಂಗೆ ಮನಸ್ಸಿಗೆ. ನಿತ್ತ ನೋಡೋ ಜ್ಞಾನದ ಬೆಳಕಿಗೆ ಕಲ್ಮಶ್ ಕೆತ್ತ ಒಗಿತಾನ ಕಡಿಗೆ. ಮಹೇಶನ ಗಾಯನ ಲಾಲ್ತನ ಗಾಯನ ಅರಳಿದ ಮಗ್ಗೆ ರಾಮನಗೌಡರೊಂದು ಸಬದಾಗ ಕೂಗೆ. ಮಹೇಶನ ಗಾಯನ ಅರಳಿದ ಮಗೆ ರಮಣಗೌಡರೊಂದು ಸಬದಾಗ ಕೂಗೆ.
ಬ್ಯಾಡ ಅಂದೆನ ಮದವೆ ಗಂಡ ಕೆರ ಹುಡುಗಿ ಬಾಳ ಬೆರ್ಕ್ಯಾದ ಸಂಸಾರ ಸುಡುಗೆ. ಬ್ಯಾಡ ಅಂದೆನ ಮದವೆ ಗಂಡ ಕೆರ ಹುಡುಗಿ ಬಾಳ ಬೆರ್ಕ್ಯಾದ ಸಂಸಾರ ಸುಡುಗೆ.
ಏ ಪಟ್ಟಿ ಅಂಗಡಿ ಪಾರು, ಪಟ್ಟಿ ಅಂಗಡಿ ಪಾರು, ಪಟ್ಟಿ ಅಂಗಡಿ ಪಾರು, ಇಟ್ಟಿದೇನದಾರು ಎಟ್ಟಾರ ಕೊಡ ಚೋರು. ಆವಿಡಂಡಿ ಬೀರು ಇಟ್ಟಿಲ್ಲ ಪದಾರು, ಅದಾವು ನೋಡು ಕುಟ್ಟು ಕಷ್ಟಾರು.
ಪಟ್ಟೆ ಅಂಗಡಿ ಪಾರೋ ಎಟ್ಟೇನ ದಾರೋ ಎಟ್ಟೇರ ಕೊಡ ಚೊರೋ. ಆ ಬ್ರ್ಯಾಂಡೆ ಬೇರೋ ಎಟ್ಟೆಲ ಪದಾರೋ ಅದಾವ ನೋಡ ಗುಡ್ಕಸ್ತಾರೋ.